ಅಡಿಕೆ ಹೊಂಬಾಳೆ ಬಂದ ಮೇಲೆ ನೀರು ಮತ್ತು ಗೊಬ್ಬರದ ಪೂರೈಕೆ ಹೇಗೆ ಇರಬೇಕು ಎಂಬುದರ ಬಗ್ಗೆ ವಿವರವಾದ ಮಾಹಿತಿಯನ್ನು ಇಲ್ಲಿ ನೀಡಲಾಗಿದೆ. ಅಡಿಕೆ ಹೊಂಬಾಳೆ ಬಂದ ಮೇಲೆ ನೀರು ಮತ್ತು ಗೊಬ್ಬರದ ಪೂರೈಕೆ. ಅಡಿಕೆ ಗಿಡಗಳಲ್ಲಿ ಹೊಂಬಾಳೆ ರೋಗ ಒಂದು ಗಂಭೀರವಾದ ಸಮಸ್ಯೆಯಾಗಿದ್ದು, ಇದರಿಂದ ಗಿಡಗಳ ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ ಮತ್ತು ಉಳಿತಾಯ ಕಡಿಮೆಯಾಗಬಹುದು. ಈ ರೋಗಕ್ಕೆ ಕಾರಣವಾಗುವ ಪ್ರಮುಖ ಅಂಶಗಳು ಅಳಿವು, ಸೂಕ್ಷ್ಮಾಣುಜೀವಿಗಳು ಮತ್ತು ಪರ್ಯಾವರಣ ಅಂಶಗಳಾಗಿವೆ. ಈ ರೋಗ ಕಂಡು ಬಂದ ಮೇಲೆಯೂ ಗಿಡಗಳನ್ನು ಉಳಿಸಿಕೊಳ್ಳಲು ಮತ್ತು ಸಂತೋಷಕರ ಬೆಳವಣಿಗೆ ನೀಡಲು ಸಮರ್ಪಕವಾದ ನೀರು, ಗೊಬ್ಬರ ಮತ್ತು ಸಸ್ಯಪೋಷಕ ತತ್ವಗಳನ್ನು ಸರಿಯಾದ ಪ್ರಮಾಣದಲ್ಲಿ ಪೂರೈಸುವುದು ಬಹಳ ಅಗತ್ಯ. ಒಂದು. ನೀರಿನ ವ್ಯವಸ್ಥೆ. ಒಂದು. ನೀರಿನ ಅಗತ್ಯತೆ. ಹೊಂಬಾಳೆ ಬಂದ ಗಿಡಗಳಿಗೆ ನೀರಿನ ಸರಿಯಾದ ಪೂರೈಕೆ ಅತ್ಯಗತ್ಯ. ಅನೇಕ ವರ್ಷಗಳ ಸಮೀಕ್ಷೆಗಳ ಪ್ರಕಾರ, ಹೊಂಬಾಳೆ ಬಂದ ಮೇಲಿನ ಗಿಡಗಳ ಮರುಸಂಚಲನ ಶಕ್ತಿ ಕಡಿಮೆಯಾಗಿರುತ್ತದೆ. ಇದರಿಂದಾಗಿ ಅವು ನೀರನ್ನು ಸರಿಯಾಗಿ ಹೀರಿಕೊಳ್ಳುವ ಶಕ್ತಿ ಕಳೆದುಕೊಳ್ಳುತ್ತವೆ. ಎರಡು. ನೀರಿನ ಪ್ರಮಾಣ ಮತ್ತು ಕಾಲಾವಧಿ. ವರ್ಷಾದ ಕಾಲ ಜೂನ್ ಸೆಪ್ಟೆಂಬರ್ ಈ ಸಮಯದಲ್ಲಿ ಹೆಚ್ಚಾಗಿ ಮಳೆ ಬರುತ್ತದೆ, ಆದ್ದರಿಂದ ಗಿಡಗಳಿಗೆ ಹೆಚ್ಚುವರಿ ನೀರಿನ ಅಗತ್ಯತೆ ಇರುವುದಿಲ್ಲ. ಆದರೆ ಮಳೆ ಕಡಿಮೆಯಾಗಿದ್ದರೆ ಸಪ್ಲಿಮೆಂಟರಿ ಪೂರಕ ನೀರು ನೀಡಬಹುದು. ಚಳಿಗಾಲ ಅಕ್ಟೋಬರ್ ಫೆಬ್ರವರಿ ಈ ಸಮಯದಲ್ಲಿ ಮಳೆಯ ಕೊರತೆ ಇರುತ್ತದೆ, ಆದ್ದರಿಂದ ವಾರಕ್ಕೊಮ್ಮೆ ಮೂವತ್ತರಿಂದ ಐವತ್ತು ಲೀಟರ್ ನೀರನ್ನು ಗಿಡಕ್ಕೆ ನೀಡಬೇಕು. ಬೇಸಿಗೆಯ ಸಮಯ ಮಾರ್ಚ್ ಮೇ ಬೇಸಿಗೆಯಲ್ಲಿ ನೀರಿನ ಅಗತ್ಯ ಹೆಚ್ಚಾಗಿರುತ್ತದೆ. ಈ ಸಮಯದಲ್ಲಿ ವಾರಕ್ಕೆ ಎರಡರಿಂದ ಮೂರು ಬಾರಿ ನೀರು ಕೊಡುವುದು ಉತ್ತಮ. ಪ್ರತಿಯೊಂದು ಗಿಡಕ್ಕೂ ಐವತ್ತರಿಂದ ಎಪ್ಪತ್ತು ಲೀಟರ್ ನೀರು ನೀಡುವುದು ಸೂಕ್ತ. ಮೂರು. ನೀರು ನೀಡುವ ವಿಧಾನ. ಟ್ರೆಂಚ್ ಮೆಥಡ್ ಗಿಡದ ಸುತ್ತ ಒಂದರಿಂದ ಎರಡು ಅಡಿಗಾತ್ರದ ವಲಯದಲ್ಲಿ ಹದಿನೈದರಿಂದ ಇಪ್ಪತ್ತು ಸೆಂ. ಮೀ ಆಳದ ಹೊಂಡವನ್ನು ತೋಳಿ ಅದರಲ್ಲಿ ನೀರನ್ನು ಹರಿಸುವುದು ಉತ್ತಮ. ಡ್ರಿಪ್ ಸಿಸ್ಟಮ್ ಇದು ಅತ್ಯಂತ ಪರಿಣಾಮಕಾರಿ ಮತ್ತು ನೀರನ್ನು ಉಳಿಸುವ ವಿಧಾನವಾಗಿದೆ. ಪ್ರತಿ ಗಿಡಕ್ಕೂ ನಾಲ್ಕು ಮೈನಸ್ ಐದು ಲೀಟರ್ ನೀರನ್ನು ದಿನವೂ ಡ್ರಿಪ್ ಮೂಲಕ ಪೂರೈಸಬಹುದು. ಮಳಿಗೆ ಪದ್ಧತಿ ಬೇಸನ್ ಇರಗೇಷನ್ ಗಿಡದ ಸುತ್ತಲೂ ಮಣ್ಣು ಎತ್ತರವಾಗಿ ಜೋಡಿಸಿ ಅದರೊಳಗೆ ನೀರನ್ನು ಪೂರೈಸುವುದು. ನಾಲ್ಕು. ನೀರು ಸಂರಕ್ಷಣಾ ತಂತ್ರಗಳು. ಮಲ್ಚಿಂಗ್ ಒಣಗಿದ ಎಲೆಗಳು, ಹುಲ್ಲು, ತೆಂಗಿನ ತೋಳ ಅಥವಾ ಅಡಿಕೆ ಎಲೆಗಳನ್ನು ಮಣ್ಣಿನ ಮೇಲೆ ಹಾಕುವುದರಿಂದ ನೀರಿನ ಆಶೋಷಣೆ ಕಡಿಮೆಯಾಗುತ್ತದೆ. ಆಂತರಿಕ ವನಸಸ್ಯಗಳು ಇಂಟರ್ಕ್ರೊಪಿಂಗ್ ಅಡಿಕೆ ತೋಟದಲ್ಲಿ ಮಳೆ ನೀರನ್ನು ಉಳಿಸಿಕೊಳ್ಳಲು ಬೇಲಿ ಮತ್ತು ಸಹಾಯಕ ಬೆಳೆಗಳನ್ನು ಬೆಳೆಸುವುದು ಒಳ್ಳೆಯದು. ಎರಡು. ಗೊಬ್ಬರದ ಪೂರೈಕೆ. ಅಡಿಕೆ ಹೊಂಬಾಳೆ ಬಂದಾಗ ಗಿಡಗಳಿಗೆ ಸಮತೋಲನ ಗೊಬ್ಬರವನ್ನು ನೀಡುವುದರಿಂದ ಅವುಗಳ ಪುನಶ್ಚೇತನ ಮತ್ತು ಬೆಳವಣಿಗೆ ಉತ್ತಮಗೊಳ್ಳಬಹುದು. ಒಂದು. ಜೈವಿಕ ಗೊಬ್ಬರ ಆರ್ಗ್ಯಾನಿಕ್ ಫರ್ಟಿಲೈಸರ್. ಜೈವಿಕ ಗೊಬ್ಬರವು ಮಣ್ಣಿನ ಆರೋಗ್ಯವನ್ನು ಸುಧಾರಿಸುವುದರ ಜೊತೆಗೆ ಹೊಂಬಾಳೆ ಬಂದ ಗಿಡಗಳಲ್ಲಿನ ಪೋಷಕತತ್ವ ಕೊರತೆಯನ್ನು ನೀಗಿಸಲು ಸಹಕಾರಿ. ಕಂಪೋಸ್ಟ್ ಅಥವಾ ಪಶು ಗೊಬ್ಬರ ಹತ್ತರಿಂದ ಹದಿನೈದು ಕಿಲೋಗ್ರಾಂ ಗಿಡಕ್ಕೆ. ಈ ಗೊಬ್ಬರವು ಮಣ್ಣಿನ ಜೀವಾಣುಗಳ ಸಂಖ್ಯೆಯನ್ನು ಹೆಚ್ಚಿಸುತ್ತದೆ ಮತ್ತು ನೆಲದ ಚುರುಕುತನವನ್ನು ಹೆಚ್ಚಿಸುತ್ತದೆ.
ಕೇಸರಿ ಗೊಬ್ಬರ, ವಾರ್ಮಕೊಂಪೋಸ್ಟ್ ಐದು ಕಿಲೋಗ್ರಾಂ ಗಿಡಕ್ಕೆ, ಇದರಲ್ಲಿನ ಸೂಕ್ಷ್ಮ ಪೋಷಕಾಂಶಗಳು ಗಿಡದ ಚುರುಕು ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ. ಪಂಚಗವ್ಯ ಮತ್ತು ಜೀವರಸ ಮಣ್ಣಿನ ಸೂಕ್ಷ್ಮ ಜೀವಾಣುಗಳನ್ನು ಉತ್ತೇಜಿಸುತ್ತವೆ, ಗಿಡದ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಎರಡು. ರಾಸಾಯನಿಕ ಗೊಬ್ಬರ, ಕೆಮಿಕಲ್ ಫರ್ಟಿಲೈಸರ್. ರೋಗಬಾಧಿತ ಗಿಡಗಳಿಗೆ ಸಮತೋಲನ ಪೋಷಕಾಂಶಗಳ ಪೂರೈಕೆ ಅಗತ್ಯ. ಪ್ರಮುಖ ಪೋಷಕಾಂಶಗಳು ಮತ್ತು ಅವುಗಳ ಪ್ರಮಾಣ. ಗೊಬ್ಬರವನ್ನು ನೀಡುವ ಸಮಯ ಮತ್ತು ವಿಧಾನ. ಜೂನ್ ಜುಲೈ ಮಳೆಯ ಹಂಗಾಮು, ಗೊಬ್ಬರದ ಪ್ರಥಮ ಡೋಸ್ ನೀಡುವುದು. ಅಕ್ಟೋಬರ್ ನವೆಂಬರ್ ಚಳಿಗಾಲ, ಎರಡನೇ ಡೋಸ್. ಫೆಬ್ರವರಿ ಮಾರ್ಚ್ ಬೆಳಕಾ ವಾತಾವರಣ, ಕೊನೆಯ ಡೋಸ್ ನೀಡುವುದು. ಹರಿತ ಗೊಬ್ಬರಗಳ ಗ್ರೀನ್ ಮೆನ್ಯೂರ್ ಬಳಕೆ ಕೂಡ ಹೊಂಬಾಳೆ ಬಂದ ಗಿಡಗಳಿಗೆ ಉತ್ತಮವಾಗಿದೆ. ಅವುಗಳ ಮೇಲೆ ಆಸರೆಯಾಗಿ ಗಿಡಗಳು ವೃದ್ಧಿಯಾಗುತ್ತವೆ. ಮೂರು. ಹೆಚ್ಚುವರಿ ನಿರ್ವಹಣಾ ಕ್ರಮಗಳು. ನಾಟ್ಯ ಮಾಲಿನ್ಯ ನಿರ್ವಹಣೆ, ಸುತ್ತಲಿನ ಮಣ್ಣು ಸೂಕ್ಷ್ಮ ಜೀವಿಗಳು ಹೆಚ್ಚು ಬೆಳೆಯುವಂತೆ ಮಾಡಬೇಕು. ಚೆಂಡು ಹುಳಗಳ ನಿಯಂತ್ರಣ, ಮಣ್ಣಿನ ಆರೋಗ್ಯವನ್ನು ಕಾಪಾಡಲು ಕೈಗೊಳ್ಳಬೇಕಾದ ಒಂದು ಮುಖ್ಯ ಕ್ರಮ. ಸಾವಯವ ಔಷಧಿಗಳು, ನೀರಿನಲ್ಲಿ ಕರಗುವ ತತ್ವಗಳನ್ನು ಫೊಲೇರ್ ಸ್ಪ್ರೇ ಬಳಸಬಹುದು. ನೀರಿನ ಲವಣೀಯತೆ ಪರೀಕ್ಷೆ, ತುಪ್ಪಳಿಕೆಯ ಸಮಸ್ಯೆಯನ್ನು ತಡೆಗಟ್ಟಲು ನೀರಿನ ಗುಣಮಟ್ಟವನ್ನು ಪರೀಕ್ಷಿಸಬೇಕು. ನಸ ಕರ್ಷ. ಅಡಿಕೆ ಹೊಂಬಾಳೆ ಬಂದ ಬಳಿಕವೂ ಸೂಕ್ತವಾದ ನಿರ್ವಹಣಾ ಕ್ರಮಗಳನ್ನು ಅನುಸರಿಸಿದರೆ ಗಿಡವನ್ನು ಉಳಿಸಿಕೊಂಡು ಉತ್ತಮ ಉತ್ಪಾದನೆಯನ್ನು ನಿರೀಕ್ಷಿಸಬಹುದು. ನೀರಿನ ಸರಿಯಾದ ನಿಯಂತ್ರಣ, ಸಮತೋಲನ ಗೊಬ್ಬರ ಬಳಕೆ, ಸಾವಯವ ಪೂರೈಕೆ ಮತ್ತು ಪೋಷಕಾಂಶಗಳ ಮಿಶ್ರಣವು ಹೊಂಬಾಳೆ ನಿಯಂತ್ರಣ ಮತ್ತು ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಬೇಸಿಗೆ ಕಾಲದಲ್ಲಿ ಅಡಿಕೆ ಗಿಡಗಳಿಗೆ ನೀರು ಪೂರೈಕೆ ಬಗ್ಗೆ ಸಂಪೂರ್ಣ ಮಾಹಿತಿ. ಬೇಸಿಗೆ ಕಾಲ ಮಾರ್ಚ್ ಮೇ ಅಡಿಕೆ ತೋಟದ ನಿರ್ವಹಣೆಯಲ್ಲಿ ಅತ್ಯಂತ ಪ್ರಮುಖ ಅವಧಿಯಾಗಿದೆ. ಈ ಸಮಯದಲ್ಲಿ ತಾಪಮಾನ ಹೆಚ್ಚಾದ ಕಾರಣ ಗಿಡಗಳಿಗೆ ನೀರಿನ ಅಗತ್ಯವೂ ಹೆಚ್ಚಾಗುತ್ತದೆ. ಸರಿಯಾದ ನೀರಿನ ಪೂರೈಕೆ ನೀಡದಿದ್ದರೆ ಗಿಡಗಳ ಬೆಳವಣಿಗೆ ಕುಂಠಿತವಾಗಬಹುದು, ಎಲೆಗಳು ಒಣಗಿ ಹೋಗಬಹುದು, ಹಸಿ ಉದುರುವಿಕೆ ಹೆಚ್ಚಾಗಬಹುದು ಮತ್ತು ಕೊನೆಗೂ ತೋಟದ ಉತ್ಪಾದನೆ ಕಡಿಮೆಯಾಗಬಹುದು. ಈ ಲೇಖನದಲ್ಲಿ ಬೇಸಿಗೆ ಕಾಲದಲ್ಲಿ ಅಡಿಕೆ ತೋಟಗಳಿಗೆ ನೀರು ಪೂರೈಸುವ ವಿಧಾನ, ಪ್ರಮಾಣ, ಅವಧಿ, ನೀರು ಸಂರಕ್ಷಿಸುವ ತಂತ್ರಗಳು ಮತ್ತು ವಿವಿಧ ಸೂಕ್ತ ನೀರಾವರಿ ತಂತ್ರಗಳನ್ನು ವಿವರವಾಗಿ ಚರ್ಚಿಸಲಾಗಿದೆ. ಒಂದು. ಬೇಸಿಗೆ ಕಾಲದಲ್ಲಿ ನೀರಿನ ಅಗತ್ಯತೆ ಮತ್ತು ಮಹತ್ವ. ಅಡಿಕೆ ಪರ್ಮನೆಂಟ್ ಕ್ರಾಪ್ ಪರ್ಮನೆಂಟ್ ಕ್ರಾಪ್ ಆಗಿರುವುದರಿಂದ ವರ್ಷವಿಡೀ ಅದರ ಬೆಳವಣಿಗೆಯ ದೃಷ್ಟಿಯಿಂದ ಸಮರ್ಪಕ ನೀರಿನ ಪೂರೈಕೆ ಅಗತ್ಯವಿದೆ. ಬೇಸಿಗೆಯಲ್ಲಿ ನೀರಿನ ಕೊರತೆ ಎದುರಾಗುವ ಕಾರಣ ತೋಟದ ತೋಟದ ಉತ್ಪಾದನೆಯನ್ನು ಕಾಪಾಡಲು ಸರಿಯಾದ ನೀರಾವರಿ ನಿರ್ವಹಣೆ ಅತ್ಯಗತ್ಯ. ಬೇಸಿಗೆ ಸಮಯದಲ್ಲಿ ನೀರು ಕೊಟ್ಟರೆ ಗಿಡಗಳಿಗೆ ಯಾವ ಲಾಭಗಳಿರುತ್ತವೆ? ನೀರಿನ ಕೊರತೆಯಿಂದ ಗಿಡಗಳು ಒಣಗಿ ಹೋಗದಂತೆ ತಡೆಯುವುದು. ಸಸಿ ಹಂದಿಗಳು ಅರೇಕನಟ್ ಸ್ಪಿಂಡಲ್ಸ್ ಸಮರ್ಪಕವಾಗಿ ಬೆಳೆಯಲು ನೆರವಾಗುವುದು. ಹಸಿ ಉದುರುವಿಕೆ ನಟ್ ಶೆಡಂಗ್ ಕಡಿಮೆಯಾಗುವುದು. ಕೊಂಬೆ ಉದುರುವಿಕೆ ಫ್ರೊಂಡ್ ಡ್ರೊಪಂಗ್ ತಡೆಯುವುದು. ಹುಳ ಮತ್ತು ರೋಗಗಳಿಂದ ಗಿಡವನ್ನು ರಕ್ಷಿಸುವುದು.
ಭವಿಷ್ಯದ ಉತ್ತಮ ಫಲ ಪ್ರಭಾವವನ್ನು ರೂಪಿಸುವುದು. ಎರಡು. ಬೇಸಿಗೆ ನೀರಿನ ಪ್ರಮಾಣ, ವಾಟರ್ ರಿಕ್ವೈರ್ಮೆಂಟ್ ಇನ್ ಸಮ್ಮರ್. ಬೇಸಿಗೆಯಲ್ಲಿ ಉಷ್ಣತೆಯ ಪ್ರಭಾವ ಹೆಚ್ಚಿರುವ ಕಾರಣ ನೀರಿನ ಪ್ರಮಾಣವೂ ಹೆಚ್ಚಿರಬೇಕು. ಈ ಹಂತದಲ್ಲಿ ತೋಟದ ವಯಸ್ಸು, ನೆಡುವ ಅಂತರ, ಮಣ್ಣಿನ ರಚನೆ, ವಾತಾವರಣ ಮತ್ತು ನೀರಿನ ಲಭ್ಯತೆ ನೋಡಿಕೊಂಡು ನೀರು ಪೂರೈಸಬೇಕು. ಒಂದು. ವಯಸ್ಸಿನ ಆಧಾರದ ಮೇಲೆ ನೀರಿನ ಪ್ರಮಾಣ. ಯೌವನ ಹಂತದ ಗಿಡಗಳಿಗೆ ಒಂದರಿಂದ ಮೂರು ವರ್ಷ ನೀರನ್ನು ಕಡಿಮೆ ಕಡಿಮೆ ಆದರೆ ಪ್ರತಿ ದಿನವೂ ಅಥವಾ ಎರಡರಿಂದ ಮೂರು ದಿನಕ್ಕೊಮ್ಮೆ ಕೊಡಬಹುದು. ಬೆಳೆದು ನಿಂತ ಗಿಡಗಳಿಗೆ ನಾಲ್ಕು ವರ್ಷ ಮೇಲು ವಾರಕ್ಕೆ ಎರಡರಿಂದ ಮೂರು ಬಾರಿ ನೀರು ಕೊಟ್ಟರೆ ಸಾಕು. ಹಳೆಯ ತೋಟಗಳಿಗೆ ಹತ್ತು ವರ್ಷ ಮೇಲು ನೀರಿನ ಅವಶ್ಯಕತೆ ಹೆಚ್ಚಾಗಿದ್ದು, ಹದಿನೈದು ದಿನಕ್ಕೊಮ್ಮೆ ಉತ್ತಮವಾದ ನೀರಾವರಿ ಅಗತ್ಯವಿದೆ. ಎರಡು. ಮಣ್ಣಿನ ಆಧಾರದ ಮೇಲೆ ನೀರಿನ ಪ್ರಮಾಣ. ಮರಳು ಮಣ್ಣಿನ ತೋಟಗಳಲ್ಲಿ ನೀರು ಬೇಗ ಆರುವ ಕಾರಣ ಹೆಚ್ಚುವರಿ ನೀರು ಕೊಡಬೇಕು. ಗಣಿ ಭೂಮಿಯ ಲ್ಯಾಟರೈಟ್ ಸೊಯಿಲ್ ತೋಟಗಳಲ್ಲಿ ನೀರು ಇಡುವ ಅವಧಿ ಕಡಿಮೆ ಮಾಡಬಹುದು. ಮೂರು. ಬೇಸಿಗೆ ನೀರಾವರಿ ವಿಧಾನಗಳು, ಸಮ್ಮರ್ ಇರಿಗೇಷನ್ ಮೆಥಡ್ಸ್. ನೀರಿನ ಲಭ್ಯತೆ ಮತ್ತು ತೋಟದ ಸ್ಥಳೀಯ ಪರಿಸ್ಥಿತಿಯನ್ನು ಅವಲಂಬಿಸಿ ವಿವಿಧ ನೀರಾವರಿ ವಿಧಾನಗಳು ಉಪಯುಕ್ತವಾಗಬಹುದು. ಒಂದು. ಡ್ರಿಪ್ ನೀರಾವರಿ, ಡ್ರಿಪ್ ಇರಿಗೇಷನ್. ಡ್ರಿಪ್ ಸಿಸ್ಟಮ್ ಅತ್ಯಂತ ಪರಿಣಾಮಕಾರಿ ವಿಧಾನವಾಗಿದೆ. ಪ್ರತಿ ಗಿಡಕ್ಕೆ ಎರಡರಿಂದ ನಾಲ್ಕು ಲೀಟರ್ ಗಂಟೆ ವೇಗದಲ್ಲಿ ನೀರು ಕೊಡಬಹುದು. ಬೇಸಿಗೆಯಲ್ಲಿ ಆರರಿಂದ ಎಂಟು ಗಂಟೆಗಳ ಕಾಲ ನೀರು ಹರಿಸಲು ಅವಕಾಶ ನೀಡಬಹುದು. ನೀರಿನ ಲೋಪ ಕಡಿಮೆ ಆಗುತ್ತದೆ ಮತ್ತು ಅರವತ್ತರಿಂದ ಎಪ್ಪತ್ತು ಶೇಕಡಾ ನೀರು ಉಳಿತಾಯ ಸಾಧ್ಯ. ಎರಡು. Trench method, trench method. ತೋಟದ ಎರಡು ಸಾಲುಗಳ ಮಧ್ಯೆ ಒಂದು ಅಡಿ ಆಳದ ಟ್ರೆಂಚ್ ತೋಡಬೇಕು. ಇದರಿಂದ ಮಣ್ಣಿನ ತೇವಾಂಶ ಉಳಿದುಕೊಳ್ಳುತ್ತದೆ ಮತ್ತು ಮರದ ಬೇರುಗಳಿಗೆ ಸಮರ್ಪಕ ನೀರು ಲಭ್ಯವಾಗುತ್ತದೆ. ಮೂರು. ಹಳ್ಳ ನೀರಾವರಿ, ಬೇಸನ್ ಇರಿಗೇಷನ್. ಪ್ರತಿಯೊಂದು ಗಿಡದ ಸುತ್ತ ಒಂದರಿಂದ ಎರಡು ಅಡಿ ವ್ಯಾಪ್ತಿಯಲ್ಲಿ ಮಣ್ಣು ಎತ್ತಿ ಬೇಸಿನ್ ರಚನೆ ಮಾಡಬೇಕು. ಇದರಿಂದ ನೀರಿನ ವಿಲೇವಾರಿ ಸಮರ್ಥವಾಗುತ್ತದೆ ಮತ್ತು ಬೇರುಗಳಿಗೆ ಚೆನ್ನಾಗಿ ನೀರು ತಲುಪುತ್ತದೆ. ನಾಲ್ಕು. ಸ್ಪ್ರಿಂಕ್ಲರ್ ನೀರಾವರಿ, ಸ್ಪ್ರಿಂಕ್ಲರ್ ಇರಿಗೇಷನ್. ಇಡೀ ತೋಟವನ್ನು ರೇನ್ಗನ್ ಅಥವಾ ಲೋಟಸ್ ಸ್ಪ್ರಿಂಕ್ಲರ್ಗಳಿಂದ ನೀರು ಪೂರೈಸಬಹುದು. ಇದು ನೀರಿನ ಬಳಕೆಯನ್ನು ನಲವತ್ತರಿಂದ ಐವತ್ತು ಶೇಕಡಾ ಉಳಿತಾಯ ಮಾಡಲು ಸಹಾಯ ಮಾಡುತ್ತದೆ. ನಾಲ್ಕು. ನೀರು ಉಳಿತಾಯ ತಂತ್ರಗಳು, ವಾಟರ್ ಕನ್ಸರ್ವೇಷನ್ ಟೆಕ್ನಿಕ್ಸ್. ಒಂದು. ಮಲ್ಚಿಂಗ್, ಮಲ್ಚಂಗ್. ಅಡಿಕೆ ಎಲೆ, ತೆಂಗಿನ ತೊಳೆ, ಹುಲ್ಲು ಮುಂತಾದವುಗಳಿಂದ ಮಲ್ಚಿಂಗ್ ಮಾಡಿದರೆ ಇಪ್ಪತ್ತರಿಂದ ಮೂವತ್ತು ಶೇಕಡಾ ನೀರು ಉಳಿಯುತ್ತದೆ. ಎರಡು. ಮರುಸಂಚಯ ನೀರಾವರಿ, ರೇನ್ವಾಟರ್ ಹಾರ್ವೆಸ್ಟಿಂಗ್. ಬೇಸಿಗೆಯಲ್ಲಿ ಮಳೆಯ ನೀರನ್ನು ಸಂಗ್ರಹಿಸಿ ತೋಟಕ್ಕೆ ಹರಿಸುವ ವ್ಯವಸ್ಥೆ ಮಾಡಬಹುದು. ಮೂರು. ಸಹಾಯಕ ಬೆಳೆಗಳು, ಇಂಟರ್ಕ್ರಾಪಿಂಗ್. ಕೊಳ್ಳೆ, ಹಳಸು, ಪಪಾಯ ಮುಂತಾದ ಸಹಾಯಕ ಬೆಳೆಗಳನ್ನಿಡುವುದರಿಂದ ನೀರಿನ ವಿಲೇವಾರಿ ಸಮತೋಲನಗೊಳ್ಳುತ್ತದೆ. ನಾಲ್ಕು. ಮಣ್ಣು ಸುಧಾರಣೆ, ಸೊಯಿಲ್ ಇಂಪ್ರೂವ್ಮೆಂಟ್. ಗೊಬ್ಬರ ಮತ್ತು ಸಾವಯವ ಪದಾರ್ಥಗಳನ್ನು ಬಳಸಿ ಮಣ್ಣಿನ ನೀರಿನ ಶೋಷಣಾ ಶಕ್ತಿ ಹೆಚ್ಚಿಸಬೇಕು.
ಐದು. ಬೇಸಿಗೆ ನೀರಾವರಿ ನಿರ್ವಹಣೆಗಾಗಿ ಹೆಚ್ಚುವರಿ ಸಲಹೆಗಳು. ತಂಪಾದ ಮುಂಜಾನೆ ಆರರಿಂದ ಬೆಳಗ್ಗೆ ಎಂಟು ಅಥವಾ ಸಂಜೆ ನಾಲ್ಕರಿಂದ ಸಂಜೆ ಆರು ಸಮಯದಲ್ಲಿ ಮಾತ್ರ ನೀರು ಕೊಡಬೇಕು. ಜಲಮೂಲಗಳನ್ನು ಸದ್ಬಳಕೆ ಮಾಡಬೇಕು. ನೀರಿನ ಲಭ್ಯತೆ ಕಡಿಮೆ ಇದ್ದರೆ ಉದ್ದನೆ ಇರುವ ಗಿಡಗಳಿಗೆ ಹೆಚ್ಚು ಒತ್ತು ಕೊಡಬೇಕು. ಒಣಗಿದ ಎಲೆಗಳನ್ನು ಬೇರರಿಂದ ತಕ್ಷಣ ತೆಗೆದು ಹಾಕಬೇಕು. ನಿಷ್ಕರ್ಷ: ಬೇಸಿಗೆ ಕಾಲದಲ್ಲಿ ಅಡಿಕೆ ತೋಟದಲ್ಲಿ ನೀರಿನ ಸಮರ್ಪಕ ಪೂರೈಕೆಯಿಂದ ಗಿಡಗಳ ಆರೋಗ್ಯವನ್ನು ಕಾಪಾಡಬಹುದು. ಸ್ಮಾರ್ಟ್ ನೀರಾವರಿ ವಿಧಾನಗಳನ್ನು ಅನುಸರಿಸುವ ಮೂಲಕ ನೀರನ್ನು ಉಳಿತಾಯ ಮಾಡಬಹುದು ಮತ್ತು ತೋಟದ ಉತ್ತಮ ಬೆಳವಣಿಗೆಯನ್ನು ಖಚಿತಗೊಳಿಸಬಹುದು.